Hi everyone, welcome to Clear Biology classes. I am Manjunath. In this class, we will going to discuss about cyclic photophosphorylation, one of the most important concept. ಇದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಯಾವುದರ ಒಂದು ಡಿಫ್ರೆನ್ಸಿಯೇಷನ್ ಜೊತೆ, ಯಾವುದ್ರ ಜೊತೆ ನಾವು ಹೋಲಿಕೆ ಮಾಡ್ತಾ ಕಲಿತಾ ಹೋಗೋಣ, ನಾನ್ ಸೈಕ್ಲಿಕ್ಕಿಗೆ ನಾವು ಹೋಲಿಕೆ ಮಾಡ್ತಾ ಕಲಿತಾ ಹೋಗೋಣ. ಸೊ ಏನಾಗುತ್ತೆ ಸೈಕ್ಲಿಕ್ದಲ್ಲಿ, ಏನಾಗುತ್ತೆ ನಾನ್ ಸೈಕ್ಲಿಕ್ದಲ್ಲಿ ಏನಾಗಿತ್ತು, ನಾವು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಾವು ನಾನ್ ಸೈಕ್ಲಿಕ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಈಗ ಇದರಲ್ಲಿ ಸೈಕ್ಲಿಕ್ ಅಂದರೆ ಏನು? What you mean by cyclic? Cyclic ಅಂದರೆ ನಮಗೆ ಆಲ್ರೆಡಿ ಗೊತ್ತಿದೆ. Cyclic means electrons released are cycled back. ಒಂದು ಸಾರಿ ಎಲೆಕ್ಟ್ರಾನ್ಸ್ ರಿಲೀಸ್ ಆದರೆ ಅವು ಮತ್ತೆ ಅದೇ ಫೋಟೋ ಸಿಸ್ಟಮ್ಗೆ ವಾಪಸ್ ಬರುತ್ತೆ. ಅದನ್ನೇ ನಾವು ಸೈಕ್ಲಿಕ್ ಫೋಟೋಫಾಸ್ಫೋರೈಲೇಷನ್ ಅಥವಾ ಸೈಕ್ಲಿಕ್ ಫ್ಲೋ ಅಂತ ಕರಿತೀವಿ. ಸೊ ಫೋಟೋಫಾಸ್ಫೋರೈಲೇಷನ್ ಅಂದರೆ ಏನು? ಫೋಟೋಫಾಸ್ಫೋರೈಲೇಷನ್ ಆಲ್ರೆಡಿ ನಾವು ನಾನ್ ಸೈಕ್ಲಿಕ್ಕಲ್ಲಿ ಡಿಸ್ಕಷನ್ ಮಾಡಿದ್ವಿ. ಫೋಟೋ ಮೀನ್ಸ್ ಸನ್ಲೈಟ್, ಫೋಟೋ ಅಂದರೆ sunlight. In the presence of sunlight. Phosphorylation ಅಂದರೆ ಏನು? What you mean by phosphorylation? Phosphorylation means synthesis of ATP, synthesis of ATP by using ADP and inorganic phosphate. So ADP ಜೊತೆಗೆ ಎಡಿನೋಸಿನ್ ಡೈಫಾಸ್ಫೇಟ್ ಜೊತೆಗೆ, this is adenosine, ಇದ್ರ ಜೊತೆಗೆ ಏನು ಪ್ರೆಸೆಂಟ್ ಇರುತ್ತೆ? ಡೈಫಾಸ್ಫೇಟ್ ಇರುತ್ತೆ. ಡೈಫಾಸ್ಫೇಟ್ ಅಂದರೆ ಏನು? 1 phosphate, 2 phosphate. Adenosine diphosphate ಜೊತೆಗೆ ಒಂದು ಇನ್ಆರ್ಗ್ಯಾನಿಕ್ ಫಾಸ್ಫೇಟ್ ಆ್ಯಡ್ ಆಗುತ್ತೆ. That becomes ಏನಾಗುತ್ತೆ? ಎಡಿನೋಸಿನ್ ಟ್ರೈಫಾಸ್ಫೇಟ್ ಆಗುತ್ತೆ. ಈ ಒಂದು ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಅಂದರೆ in the presence of sunlight. That process is called as phosphorylation in the presence of sunlight. Photophosphorylation ಯಾವಾಗ ನಡೆಯುತ್ತೆ? ಫೋಟೋಫಾಸ್ಫೋರೈಲೇಷನ್ ಎಲೆಕ್ಟ್ರಾನ್ಸ್ ವಾಪಸ್ ಅದೇ ಫೋಟೋ ಸಿಸ್ಟಮಿಗೆ ಬಂದಾಗ ಅವಾಗ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. This process is called as cyclic photophosphorylation. So cyclic photophosphorylation ದಲ್ಲಿ ಇನ್ವಾಲ್ವ್ ಆಗುವಂಥ ಫೋಟೋ ಸಿಸ್ಟಮ್ ಯಾವುದು? ಇದರಲ್ಲಿ ಓನ್ಲಿ PS1 ಮಾತ್ರ ಇನ್ವಾಲ್ವ್ ಆಗುತ್ತೆ. Only PS1 involved.
PS2 involve ಆಗಲ್ಲ ಸರ್. ಹಾಗಿದ್ದರೆ PS2 ಯಾಕೆ ಇನ್ವಾಲ್ವ್ ಆಗಲ್ಲ? Why PS2 is not involved? Usually ಈ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಅಂದರೆ when light falls beyond 680 nanometer, 680 ನ್ಯಾನೋಮೀಟರ್ಗಿಂತ ಜಾಸ್ತಿ ಸನ್ಲೈಟ್ ಇತ್ತು, ಫೋಟಾನಿಕ್ ಎನರ್ಜಿ ಇತ್ತು ಅಂದರೆ ಆ ಟೈಮಲ್ಲಿ PS2 ಏನಾಗುತ್ತೆ? PS2 inactive ಆಗುತ್ತೆ. PS2 becomes inactive. Once again, when sunlight falls beyond 680 nanometer, beyond 680 nanometer ಯಾಕೆ? PS2ದಲ್ಲಿ ಮ್ಯಾಕ್ಸಿಮಮ್ ಅಬ್ಸಾರ್ಪ್ಷನ್ನೇ 680 ನ್ಯಾನೋಮೀಟರ್. 680 ನ್ಯಾನೋಮೀಟರ್ಗಿಂತ ಸನ್ಲೈಟ್ ಜಾಸ್ತಿ ಬಿತ್ತು ಅಂದರೆ PS2 ಏನಾಗುತ್ತೆ? ಇನ್ಆ್ಯಕ್ಟಿವ್ ಆಗುತ್ತೆ. ಅಂಥ ಟೈಮಲ್ಲಿ ನಡೆಯುವಂಥ ಒಂದು ಪ್ರೋಸೆಸ್ ಯಾವುದು? Cyclic photophosphorylation. ಮತ್ತೆ ಎಂಥ ಟೈಮಲ್ಲಿ ನಡೆಯುತ್ತೆ? ಎಂಥ ಟೈಮಲ್ಲಿ ನಡೆಯುತ್ತೆ ಅನ್ನೋದಕ್ಕಿಂತ ಮುಂಚೆ ಎಲ್ಲಿ ನಡೆಯುತ್ತೆ ಈ ಪ್ರಕ್ರಿಯೆ? ಯೂಶ್ವಲಿ ಇದರದ್ದು ಲೊಕೇಶನ್ ಎಲ್ಲಿ ನಡೆಯುತ್ತೆ ಅಥವಾ ಇದರ ಒಂದು ಲೊಕೇಶನ್ ಏನು ಅಥವಾ ಸೈಟ್ ಏನು, ಎಲ್ಲಿ ನಡೆಯುತ್ತೆ ಈ ಪ್ರಕ್ರಿಯೆ? This process takes place in granal thylakoid. ಗ್ರಾನಾದಲ್ಲಿರುವಂಥ ಥೈಲಕಾಯ್ಡ್ಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ಮತ್ತೆಲ್ಲಿ ನಡೆಯುತ್ತೆ? ಸ್ಟ್ರೋಮಲ್ ಲ್ಯಾಮೆಲ್ಲೆ. ಸ್ಟ್ರೋಮಲ್ ಲ್ಯಾಮೆಲ್ಲೆದಲ್ಲಿನೂ ಕೂಡ ಈ ಪ್ರಕ್ರಿಯೆ ನಡೆಯುತ್ತೆ. ಈ ಸ್ಟ್ರೋಮಲ್ ಲ್ಯಾಮೆಲ್ಲೆಗೆ ಇನ್ನೂ ಒಂದು ಹೆಸರಿಂದ ಏನಂತ ಕರೀತಾರೆ? ಸ್ಟ್ರೋಮಲ್ ಥೈಲಕಾಯ್ಡ್ ಅಂತ ಕರೀತಾರೆ. Stromal thylakoid. So ಹಾಗಿದ್ರೆ ಇವುಗಳ ಸೈಟ್ ಏನು? What is the site of PS1? PS1 ಎಲ್ಲಿರುತ್ತೆ? ಗ್ರಾನಲ್ ಥೈಲಕಾಯ್ಡಲ್ಲಿರುತ್ತೆ. ಜೊತೆಗೆ ಎಲ್ಲಿ ನಡೆಯುತ್ತೆ? ಸ್ಟ್ರೋಮಲ್ ಲ್ಯಾಮೆಲ್ಲೆದಲ್ಲಿನೂ ನಡೆಯುತ್ತೆ. ಸ್ಟ್ರೋಮಲ್ ಲ್ಯಾಮೆಲ್ಲೆಗೆ ಇನ್ನೂ ಒಂದು ಹೆಸರೇನು? Stromal thylakoid. So with the help of diagram, location of PS1 ಅನ್ನು ನಾವು ಡಿಸ್ಕಷನ್ ಮಾಡೋಣ. So this is the location. This is called as, ಇದನ್ನು ನಾವೇನಂತ ಕರಿತೀವಿ? ಕ್ಲೋರೋಪ್ಲಾಸ್ಟ್. ಈ ಕ್ಲೋರೋಪ್ಲಾಸ್ಟ್ ಒಳಗಡೆ double membrane bound structure, which is the main site for photosynthesis, both light reaction and dark reaction. This process taking place during light reaction. Light reaction ಆಗಬೇಕಾದ್ರೆ ಇದು ಕೂಡ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಈ ಒಂದು ಪ್ರಕ್ರಿಯೆ ಅಂದರೆ ಗ್ರಾನಲ್ ಥೈಲಕಾಯ್ಡ್ ಸ್ಟ್ರೋಮಲ್ ಲ್ಯಾಮೆಲ್ಲೆದಲ್ಲಿ ನಡೆಯುತ್ತೆ. This is called as, ಇದನ್ನು ನಾವೇನಂತ ಕರಿತೀವಿ ಅಂದರೆ ಗ್ರಾನ.
ಗ್ರಾನಾದಿಂದ ಒಂದು ಗ್ರಾನಾದಿಂದ ಇನ್ನೊಂದು ಗ್ರಾನಾಗೆ ಕನೆಕ್ಟ್ ಆಗುವಂತಹ ಲ್ಯಾಮೆಲ್ಲೆಗಳನ್ನು ನಾವೇನಂತ ಕರಿತೀವಿ? One thylakoid of one grana is attached with another thylakoid of another grana. That structure is called as, which is present in stroma. ಈ ಒಂದು ಕ್ಲೋರೋಪ್ಲಾಸ್ಟ್ ಒಳಗಡೆ ಇರುವಂತಹ ಒಂದು ಫ್ಲೂಯಿಡ್ ಫಿಲ್ಡ್ ಮ್ಯಾಟ್ರಿಕ್ಸ್ನ ನಾವು ಸ್ಟ್ರೋಮಾ ಅಂತ ಕರಿತೀವಿ. ಈ ಸ್ಟ್ರೋಮಾದೊಳಗಡೆ ಇರುವಂತಹ ಥೈಲಕಾಯ್ಡನ್ನು ಸ್ಟ್ರೋಮಲ್ ಥೈಲಕಾಯ್ಡ್ ಅಂತ ಕರಿತೀವಿ. This is called as stromal thylakoid. Stromal thylakoid. ಇದಕ್ಕೆ ಇನ್ನೂ ಒಂದು ಹೆಸರು ಏನಂದರೆ, that the another name of stromal thylakoid, stromal lamellae. So this is called as grana. ಈ ಗ್ರಾನಾದಲ್ಲಿರುವಂಥ ಒಂದು ಥೈಲಕಾಯ್ಡನ್ನು ನಾವು granal thylakoid. This is granal thylakoid. For a better understanding ನಾನೇನು ಮಾಡ್ತೀನಿ, ಈ ಸ್ಟ್ರಕ್ಚರನ್ನು ಹೊರಗಡೆ ಡ್ರಾ ಮಾಡ್ತೀನಿ. Here I am taking these two structures out of this chloroplast. ಕ್ಲೋರೋಪ್ಲಾಸ್ಟ್ದಿಂದ ಹೊರಗಡೆ ತಗೊಳ್ತಾ ಇದ್ದೇನೆ. This is called as thylakoid membrane. This is thylakoid membrane. ಇದು ಥೈಲಕಾಯ್ಡ್. ಇದ್ರ ಮೇಲ್ಗಡೆ ಇರುವಂಥ ಮೆಂಬ್ರೇನ್ ದಪ್ಪ ಇರುತ್ತೆ, ಥೈಲಕಾಯ್ಡ್ ಮೆಂಬ್ರೇನ್. ಒಳಗಡೆ ಖಾಲಿ ಸ್ಪೇಸ್ ಇರುತ್ತೆ, ಲುಮೆನ್ ಅಂತ ಕರಿತೀವಿ. ಸೊ ಇದರಿಂದ ಏನು ಅಟ್ಯಾಚ್ ಆಗಿರುತ್ತೆ? Here it is. ಇದು ಸ್ಟ್ರೋಮಾದಲ್ಲಿ ಈ ರೀತಿ ಏನಾಗಿರುತ್ತೆ, ಚಾಚ್ ಇರುತ್ತೆ. ಅಂದರೆ ಒಂದು ಥೈಲಕಾಯ್ಡ್ ಇನ್ನೊಂದು ಥೈಲಕಾಯ್ಡ್ಗೆ ಅಟ್ಯಾಚ್ ಆಗಿರುತ್ತೆ. This is another thylakoid. So the connectivity between two granal thylakoids which are present in grana, ಅಂದರೆ ಗ್ರಾನಾದಲ್ಲಿನೇ ಈ ಥೈಲಕಾಯ್ಡ್ಸ್ಗಳು ಇರಬೇಕು. ಇದು ಕೂಡ ಗ್ರಾನಾದಲ್ಲಿರುವಂಥ ಥೈಲಕಾಯ್ಡ್. ಇವುಗಳ ನಡುವೆ ಇರುವಂಥ ಈ ಒಂದು ಸ್ಟ್ರಕ್ಚರ್ನ ಸ್ಟ್ರೋಮಲ್ ಲ್ಯಾಮೆಲ್ಲೆ. ಈಗ ಅದರಲ್ಲಿ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ಈ ಒಂದು ರೀಜನ್ನನ್ನು ನಾವೇನಂತ ಕರಿತೀವಿ? ಅಪ್ರೆಸ್ಡ್ ರೀಜನ್ ಅಂತ ಕರಿತೀವಿ. This region is called as appressed region, ಅಥವಾ ಇದಕ್ಕೆ ಇನ್ನೂ ಒಂದು ಹೆಸರಿಂದ ಏನಂತ ಕರಿತೀವಿ? ಸ್ಟ್ಯಾಕ್ಡ್ ರೀಜನ್. ಯಾಕಂದರೆ ಈ ಥೈಲಕಾಯ್ಡ್ ಬೇರೆ ಥೈಲಕಾಯ್ಡ್ಗಳ ಮೇಲೆ ಒಂದಕ್ಕೊಂದು ಅಟ್ಯಾಚ್ಡ್ ಆಗಿದೆ, ಸ್ಟ್ಯಾಕ್ಡ್ ರೀಜನ್. ಸೊ ಹಾಗಾಗಿ ಇಲ್ಲೆಲ್ಲ ಏನು ಕಂಡು ಬರುತ್ತೆ? PS2 ಕಂಡು ಬರುತ್ತೆ. ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ. ಈಗ ನಾವು ಡಿಸ್ಕಷನ್ ಮಾಡುವಂಥ ಈ ಒಂದು ಸೈಕ್ಲಿಕ್ ಫೋಟೋಫಾಸ್ಫೋರೈಲೇಷನ್ನಲ್ಲಿ ಈ PS2ಗಳು ಭಾಗವಹಿಸಲ್ಲ, ಇನ್ವಾಲ್ವ್ ಆಗಲ್ಲ. So we are not discussing about PS2. But ಈಗ ನಾವು ಡಿಸ್ಕಷನ್ ಮಾಡುವಂಥ ಪಿ ಯಾವುದು? ಸೈಕ್ಲಿಕ್ ಫೋಟೋಫಾಸ್ಫೋರೈಲೇಷನ್ನಲ್ಲಿ ಯಾವುದು ಇನ್ವಾಲ್ವ್ ಆಗುತ್ತೆ? PS1 involve ಆಗುತ್ತೆ. Very most important. ಹಾಗಿದ್ರೆ PS1ನ ಲೊಕೇಶನ್ ಏನು? This is granal thylakoid. ಇವುಗಳ ಲೊಕೇಶನ್ ಏನೀಗ? ಅಪ್ರೆಸ್ಡ್ ರೀಜನ್ನ, ನಾನ್ ಅಪ್ರೆಸ್ಡ್ ರೀಜನ್ನ ಅಂದರೆ that is non appressed region.
That is non oppressed region. PS1ಗಳು non oppressed ರೀಜನಲ್ಲಿ ಕಂಡುಬರುತ್ತೆ. Electrons once released are again cycled back to same photosystem. Electrons once released are again cycled back to same photosystem. That process is called as, ಇದನ್ನೇ ನಾವೇನಂತ ಕರಿತೀವಿ ಅಂದರೆ cyclic flow, cyclic electron movement ಅಂತ ಕರಿತೀವಿ. ಸೊ ಮತ್ತೆಲ್ಲಿರುತ್ತೆ PS1? Again PS1 is also located on ಯಾವುದರಲ್ಲಿ? ಸ್ಟ್ರೋಮಾ ಥೈಲಕ್ವಾಯ್ಡ್, ಸ್ಟ್ರೋಮಲ್ ಲ್ಯಾಮೆಲ್ಲೆ ಅಥವಾ ಸ್ಟ್ರೋಮಲ್ ಥೈಲಕ್ವಾಯ್ಡ್. ಇವುಗಳ ಮೇಲೂ ಕೂಡ ಏನಿರುತ್ತೆ ಅಂದರೆ PS1 ಇರುತ್ತೆ, ಸ್ಟ್ರೋಮಲ್ ಥೈಲಕ್ವಾಯ್ಡ್. ಈಗ ಈ ಒಂದು PS1ದಿಂದ PS1ಗೆ ಹೇಗೆ ಸೈಕ್ಲಿಕ್ ಫ್ಲೋ ಆಗುತ್ತೆ, ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಆಗುತ್ತೆ, ATP ಹೇಗೆ ಸಿಂಥಸಿಸ್ ಆಗುತ್ತೆ, ಅವುಗಳ ಬಗ್ಗೆ ನಾವೀಗ with the help of diagram discussion ಮಾಡೋಣ. Now I will going to draw a chloroplast diagram. This is the chloroplast, a double membrane bound structure which is the main site for light reaction and dark reaction. Here I am drawing the structure of, ನಾನು ಒಂದು ಥೈಲಕ್ವಾಯ್ಡ್ ಸ್ಟ್ರಕ್ಚರನ್ನು ಇದರ ಒಳಗಡೆ ಡ್ರಾ ಮಾಡ್ತಾ ಇದ್ದೀನಿ. This is the structure of thylakoid. ಇದು chloroplast. This structure is called as, ಈ ಸ್ಟ್ರಕ್ಚರ್ನ ನಾವು ಕ್ಲೋರೋಪ್ಲಾಸ್ಟ್ ಅಂತ ಕರೆಯೋಣ. ಕ್ಲೋರೋಪ್ಲಾಸ್ಟ್ ಒಳಗಡೆ ಕಂಡುಬರುವಂತಹ ಫ್ಲೂಯಿಡ್ ಫಿಲ್ಡ್ ಮ್ಯಾಟ್ರಿಕ್ಸ್ನ ನಾವೇನಂತ ಕರೆಯೋಣ? This is called as stroma. This is called stroma. This is called as, ಇದನ್ನು ನಾವೇನಂತ ಕರಿತೀವಿ? Thylakoid membrane. This is thylakoid membrane. ಈ ಥೈಲಕ್ವಾಯ್ಡ್ ಮೆಂಬ್ರೇನಲ್ಲೇ ಈಗ ಏನು ನಡೆಯುತ್ತೆ? ಸೈಕ್ಲಿಕ್ ಫೋಟೋಫಾಸ್ಫೋರೈಲೇಷನ್ ನಡೆಯುತ್ತೆ. This is called as, ಇದನ್ನು ನಾವೇನಂತ ಕರಿತೀವಿ? Lumen. So this is thylakoid membrane. ಇದು ಥೈಲಕ್ವಾಯ್ಡ್ ಮೆಂಬ್ರೇನ್. ಥೈಲಕ್ವಾಯ್ಡ್ ಮೆಂಬ್ರೇನ್ ಮೇಲ್ಗಡೆ ನಮಗೆ ಆಲ್ರೆಡಿ ಗೊತ್ತಿದೆ, ಇದ್ರ ಮೇಲ್ಗಡೆ ಏನಿರುತ್ತೆ? Here there is a presence of CF0 and CF1 complex. CF1, CF0 integral protein. This is called as extrinsic protein. ಎರಡೂ ಯಾವುದರಲ್ಲಿ ಇರ್ತವು ಅಂದರೆ ಒಂದು ಎನ್ಸೈಮ್ ಇರುತ್ತೆ, the name of the enzyme ATP synthase ಅನ್ನುವಂಥ ಎನ್ಸೈಮ್ ಇರುತ್ತೆ.
ಈಗ we already know that ಇದ್ರ ಮೇಲ್ಗಡೆ ಏನಿರುತ್ತೆ, ಯಾವುದಿದು? This is called as non oppressed region. Non oppressed ರೀಜನಲ್ಲಿ ಏನಿರುತ್ತೆ? PS1 ಇರುತ್ತೆ. PS1ನಲ್ಲಿ ಮ್ಯಾಕ್ಸಿಮಮ್ ಅಬ್ಸಾರ್ಪ್ಷನ್ ಎಷ್ಟಿರುತ್ತೆ? P 700 nanometer. ಇದರಲ್ಲಿರುವಂಥ ಕ್ಲೋರೋಫಿಲ್ ಯಾವುದು? Chlorophyll A. This is called as photosystem 1. Photosystem 1 ಮೇಲ್ಗಡೆ when sunlight falls on, ಯಾವಾಗ ಇದ್ರ ಮೇಲ್ಗಡೆ ಸನ್ಲೈಟ್ ಬೀಳುತ್ತೋ, when sunlight falls on PS1, see ಎಷ್ಟು ನ್ಯಾನೋಮೀಟರ್ ಇರುತ್ತೆ? Above 680 nanometer. Above 680 nanometer ಅಂದರೆ ಇಲ್ಲಿರುವಂತಹ PS2ಗಳು, PS2 ಏನಾಗುತ್ತೆ? ಇನ್ಆಕ್ಟಿವೇಟ್ ಆಗುತ್ತೆ. This is very important. This becomes inactive. ಅವಾಗ ಮಾತ್ರ ಏನು ನಡೆಯುತ್ತೆ? ಸೈಕ್ಲಿಕ್ ನಡೆಯುತ್ತೆ. 680 ಒಳಗಡೆ ಇತ್ತಂದರೆ ಇದು ಇನ್ವಾಲ್ವ್, ಇದು ಆ್ಯಕ್ಟಿವ್ ಆಗಿರುತ್ತೆ, ಇದು ಕೂಡ ಏನಾಗುತ್ತೆ? ಆ್ಯಕ್ಟಿವ್ ಆಗಿರುತ್ತೆ. ಯಾಕಂದರೆ 700 ಮ್ಯಾಕ್ಸಿಮಮ್ ವೇವ್ ಲೆಂತ್ ಇರೋದ್ರಿಂದ 700 ಮೇಲೆ ಆದರೆ ಎರಡೂ ಆ್ಯಕ್ಟಿವ್ ಇರಲ್ಲ. ಸೊ ಯಾವಾಗ ಅಬೋವ್ 680 ನ್ಯಾನೋಮೀಟರ್ PS1 ಮೇಲ್ಗಡೆ ಬೀಳುತ್ತೋ, these are two photons. ಇವುಗಳನ್ನು ನಾವು ಟೂ ಫೋಟಾನ್ಸ್ ಅಂತ ಕರಿತೀವಿ. ಫೋಟಾನ್ಸ್ಗಳ ಮೇಲೆ ಏನಿರುತ್ತೆ? ಈ ಒಂದು ಆರ್ಬಿಟಲ್ಲಿ ಏನಿರುತ್ತೆ? ಎರಡು ಎಲೆಕ್ಟ್ರಾನ್ಸ್ ಇರುತ್ತೆ. ಈ ಎರಡು ಎಲೆಕ್ಟ್ರಾನ್ಸ್ ಏನಾಗುತ್ತೆ? ಎಕ್ಸೈಟೆಡ್ ಸ್ಟೇಟಿಗೆ ಹೋಗುತ್ತೆ. ಯಾವಾಗ ಈ ಎಲೆಕ್ಟ್ರಾನ್ಸ್ಗಳು ಎಕ್ಸೈಟೆಡ್ ಸ್ಟೇಟಿಗೆ ಹೋಗ್ತವೋ, ಈ ಇಲ್ಲಿರುವಂಥ ಎಲೆಕ್ಟ್ರಾನ್ಸ್ಗಳು ಎಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ? They transferred to FESಸಿಗೆ transfer ಆಗುತ್ತೆ. This is called as primary electron acceptor. ಇದನ್ನು ನಾವು ಪ್ರೈಮರಿ ಎಲೆಕ್ಟ್ರಾನ್ ಎಕ್ಸೆಪ್ಟಾರ್ ಅಂತ ಕರಿತೀವಿ. PS2ದಲ್ಲೇ ಆಗಿದ್ದರೆ ಅಲ್ಲಿ ಯಾವುದಿರುತ್ತೆ? ಫಿಯೋಫೈಟಿನ್ ಇರುತ್ತೆ. ಬಟ್ ಇಲ್ಲಿ ಯಾವುದಿರುತ್ತೆ? FES. FES ಅಂದರೆ iron sulphur protein. Here I am writing FES. This is iron sulphur protein, iron and sulphur protein, iron sulphur protein. ಇದಕ್ಕೆ ಎಷ್ಟು ಎಲೆಕ್ಟ್ರಾನ್ಸ್ ಬಂತೀಗ? How many electrons? 2 electrons. ಇಲ್ಲಿಂದ ಎರಡು ಫೋಟಾನ್ಸ್ ಬಂತು, ಎರಡು ಫೋಟಾನ್ಸ್ ಎಲೆಕ್ಟ್ರಾನನ್ನು ಎಮಿಟ್ ಮಾಡ್ತು. ಈ ಎಲೆಕ್ಟ್ರಾನ್ಸ್ ಎಲ್ಲಿಗೆ ಹೋಯ್ತು ಈಗ? ಪ್ರೈಮರಿ ಎಲೆಕ್ಟ್ರಾನ್ ಎಕ್ಸೆಪ್ಟಾರ್ FESಸಿಗೆ ಹೋಯ್ತು. FESದಿಂದ ಎಲೆಕ್ಟ್ರಾನ್ಸ್ ಎಲ್ಲಿಗೆ ಹೋಗುತ್ತೆ? ಫ್ರಾಮ್ FES to FDಗೆ ಹೋಗುತ್ತೆ. FD ಅಂದರೆ ಏನು? FD stands for ferredoxin.
Ferredoxin electron carrier, ಇದು ಕೂಡ ferredoxin. This is electron carrier. ಫೆರಿಡಾಕ್ಸಿನಿಗೆ ಎಷ್ಟು ಎಲೆಕ್ಟ್ರಾನ್ಸ್ ಬಂತು ಈಗ? 2 ಎಲೆಕ್ಟ್ರಾನ್ಸ್. ಯೂಶ್ವಲಿ ಏನಾಗುತ್ತೆ, ನಾನ್ ಸೈಕ್ಲಿಕ್ಕಲ್ಲಿ ಫೆರಿಡಾಕ್ಸಿನ್ದಿಂದ ಎಲ್ಲಿಗೆ ಹೋಗುತ್ತೆ? FNRಗೆ ಹೋಗಬೇಕಿತ್ತು. FNR ಇದರಲ್ಲಿ ಏನಾಗುತ್ತೆ? ಇನ್ವಾಲ್ವ್ ಆಗಬೇಕಿತ್ತು. ಬಟ್ FNR ಇರುತ್ತೆ, ಇನ್ವಾಲ್ವ್ ಆಗಲ್ಲ. Here FNR present, outer thylakoid ಮೆಂಬ್ರೇನ್ಗೆ FNR ಇರುತ್ತೆ, ಬಟ್ FNR involve ಆಗಲ್ಲ. ಎಷ್ಟೋ ಜನ FNR absent ಇರುತ್ತೆ ಅಂತ ಅನ್ಕೊಂಡಿರ್ತಾರೆ, ಬಟ್ FNR absent ಇರಲ್ಲ, FNR enzyme ಇರುತ್ತೆ. FNR ಅಂದರೆ ಫೆರಿಡಾಕ್ಸಿನ್ NADP reductase enzyme. ಈ ಎನ್ಸೈಮ್ ಏನಾಗಲ್ಲ, ಇನ್ವಾಲ್ವ್ ಆಗಲ್ಲ. ಹಾಗಾಗಿ FD ಏನು ಮಾಡುತ್ತೆ, ತನ್ನಲ್ಲಿರೋ ಎಲೆಕ್ಟ್ರಾನ್ಸ್ಗಳನ್ನು FNRಗೆ ಡೈವರ್ಟ್ ಮಾಡಲ್ಲ, ಆ FNRಗೆ ಕಳಿಸಲ್ಲ. FNRಗೆ ಹೋಗುವಂಥ ಎಲೆಕ್ಟ್ರಾನ್ಸು ಡೈವರ್ಟ್ ಆಗಿ ಎಲ್ಲಿಗೆ ಬರುತ್ತೆ ಅಂದರೆ PQ ಸೈಕಲ್ಲಿಗೆ ಬರುತ್ತೆ. PQ ಸೈಕಲ್ಲಿಗೆ ಬಂತು. ಎಷ್ಟು ಎಲೆಕ್ಟ್ರಾನ್ಸ್ ಬಂತು ಈಗ? 2 ಎಲೆಕ್ಟ್ರಾನ್ಸ್. PQ ಏನು ಮಾಡುತ್ತೆ? It is a hydrogen carrier. We know that PQ stands for plastoquinone. Plastoquinone. ಪ್ಲಾಸ್ಟೋಕ್ವಿನೋನ್ದಿಂದ ಎರಡು ಎಲೆಕ್ಟ್ರಾನ್ಸ್ ಬಂತು. ಎರಡು ಎಲೆಕ್ಟ್ರಾನ್ಸ್ ಇದಕ್ಕೆ ಬಂದ ತಕ್ಷಣ PQ ಏನು ಮಾಡುತ್ತೆ? What will happen? PQ ಏನು ಮಾಡುತ್ತೆ ಅಂದರೆ ಹೊರಗಡೆ ಅಂದರೆ ಸ್ಟ್ರೋಮಾದಿಂದ ಎರಡು ಪ್ರೋಟಾನ್ಸನ್ನು ಒಳಗಡೆ ತಗೊಳುತ್ತೆ, ಇಂಟೇಕ್ ಮಾಡುತ್ತೆ. ಯಾವಾಗ ಎರಡು ಎಲೆಕ್ಟ್ರಾನ್ಸ್ ಎರಡು ಫೋಟಾನ್ಸ್ ಜೊತೆಗೆ ಸೇರಿದವೋ, ನಮಗೆ ಆಲ್ರೆಡಿ ಗೊತ್ತಿದೆ, 2 electrons plus 2 protons togetherly called as H2 or 2H. 1 electron plus 1 proton is nothing but H, 1H. H1 or 1H. H1 or 1H. So ಈಗ ಹೊರಗಡೆ ಸ್ಟ್ರೋಮಾದಲ್ಲಿರುವಂಥ ಎರಡು ಪ್ರೋಟಾನ್ಸ್ ಒಳಗಡೆ ಬಂತು. ಒಳಗಡೆ ಬಂದ ತಕ್ಷಣ PQ ಇರೋದೇನಾಯಿತು? 2H plus 2 electron ಸೇರಿ PQ H2 ಆಯಿತು. PQ H2 ಆದ ತಕ್ಷಣ ಅಗೇನ್ ಈ H2ದಲ್ಲಿರುವಂಥ ಎರಡು ಪ್ರೋಟಾನ್ಸ್ ಯಾವುದ್ರ ಒಳಗಡೆ ರಿಲೀಸ್ ಆಗುತ್ತೆ? ಲುಮೆನ್ ಒಳಗಡೆ ರಿಲೀಸ್ ಆಯಿತು. ಹಾಗಿದ್ರೆ ಇನ್ನೂ ಏನು ಉಳಿತು? PQ H2 ಹತ್ರ 2 ಎಲೆಕ್ಟ್ರಾನ್ಸ್ ಉಳಿತು. ಈ 2 ಎಲೆಕ್ಟ್ರಾನ್ಸ್ ಎಲ್ಲಿಗೆ ಹೋಗುತ್ತೆ? ಸೈಟೋಕ್ರೋಮ್ B6 and F ಹತ್ರ ಹೋಗುತ್ತೆ. ಸೈಟೋಕ್ರೋಮ್ B6 and F ಹತ್ರ ಹೋದಂಥ ಎರಡು ಎಲೆಕ್ಟ್ರಾನ್ಸ್ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ? ಅಗೇನ್ it transports to ಎಲ್ಲಿಗೆ? ಪ್ಲಾಸ್ಟೋಸೈನಿನ್ ಹತ್ರ ಹೋಗುತ್ತೆ. This is PC. PC stands for cyto B6 ಅಂದರೆ cyto and cyto B6 F ಅಂದರೆ cytochrome B6F. This is nothing but cytochrome B6 and F.
ಈಗ ಈ PC ಅಂದರೆ ಏನು? PC stands for plastocyanin. PC stands for plastocyanin. ಈಗ ಎರಡು ಎಲೆಕ್ಟ್ರಾನ್ಸ್ ಎಲ್ಲಿದೆ? ಪ್ಲಾಸ್ಟೋಸೈನಿನ್ ಹತ್ರ ಇದೆ. ಟೂ ಎಲೆಕ್ಟ್ರಾನ್ಸ್ ಎಲ್ಲಿಂದ ಬಂತು? When photon falls on PS1, two electrons ಎಲ್ಲಿಂದ ಎಮಿಟ್ ಆಯಿತು? ಟೂ ಎಲೆಕ್ಟ್ರಾನ್ಸ್ FeSಗೆ ಹೋಯಿತು, ಐರನ್ ಸಲ್ಫರ್ ಪ್ರೋಟೀನ್. ಇದೇ ಟೂ ಎಲೆಕ್ಟ್ರಾನ್ಸ್ ಎಲ್ಲಿಗೆ ಹೋಯಿತು? FD. FD ಅಂದರೆ ಫೆರಿಡಾಕ್ಸಿನ್. ಅಗೇನ್ ಟೂ ಎಲೆಕ್ಟ್ರಾನ್ಸ್ ಎಲ್ಲಿಗೆ ಹೋಗುತ್ತೆ? PQ. FNRಗೆ ಹೋಗಬೇಕಿತ್ತು, ಬಟ್ FNR involve ಆಗಲ್ಲ, because ಸೆಲ್ಲಿಗೆ ನೀಡ್ ಇಲ್ಲ, NADPH2 ಅವಶ್ಯಕತೆ ಇಲ್ಲ, ಈಗ ಸೆಲ್ಲಿಗೆ ನೀಡಿಲ್ಲ. ಸೊ ಹಾಗಾಗಿ FNR ಇದರಲ್ಲಿ ಇನ್ವಾಲ್ವ್ ಆಗಲ್ಲ. ಇರುತ್ತೆ, FNR ಇರುತ್ತೆ, ಬಟ್ FNRಗೆ ಇನ್ವಾಲ್ವ್ ಆಗಲ್ಲ, FNR ಬರಲ್ಲ. ಹಾಗಾಗಿ ಎಲೆಕ್ಟ್ರಾನ್ಸ್ ಎಲ್ಲಿಗೆ ಡೈವರ್ಟ್ ಆಗುತ್ತೆ? PQ. PQ ಅಂದರೆ ಪ್ಲಾಸ್ಟೋಕ್ವಿನೋನ್. ಪ್ಲಾಸ್ಟೋಕ್ವಿನೋನ್ ಎರಡು ಎಲೆಕ್ಟ್ರಾನ್ಸ್ ಎಕ್ಸೆಪ್ಟ್ ಮಾಡಿ, ಎರಡು ಪ್ರೋಟಾನ್ಸ್ನ ಎಕ್ಸೆಪ್ಟ್ ಮಾಡಿ PQH2 ಆಗುತ್ತೆ. H2ದಲ್ಲಿ ಟೂ ಪ್ರೋಟಾನ್ಸ್ ಇದೆ, ಟೂ ಎಲೆಕ್ಟ್ರಾನ್ಸ್ ಇದೆ. ಟೂ ಪ್ರೋಟಾನ್ಸ್ನ ಒಳಗಡೆ ಪಂಪ್ ಮಾಡುತ್ತೆ, because it is hydrogen carrier. It pumps the protons inside the lumen from the stroma, and PQH2 ಇದ್ದಿದ್ದು ಅಗೇನ್ ಎರಡು ಎಲೆಕ್ಟ್ರಾನ್ಸ್ನ ರಿಲೀಸ್ ಮಾಡಿದ ತಕ್ಷಣ PQH2, two protons two ಎಲೆಕ್ಟ್ರಾನ್ಸ್ನ ಕಳ್ಕೊಂಡು PQ ಆಗುತ್ತೆ. ಸೊ ಅಗೇನ್ PQದಿಂದ ಎರಡು ಎಲೆಕ್ಟ್ರಾನ್ಸ್ ಸೈಟೋಕ್ರೋಮ್ B6Fಗೆ ಬರುತ್ತೆ. ಅಗೇನ್ ಸೈಟೋಕ್ರೋಮ್ B6F ಪ್ಲಾಸ್ಟೋಸೈನಿನ್. ಅಗೇನ್ ಈ ಎಲೆಕ್ಟ್ರಾನ್ಸ್ ಏನಾಗುತ್ತೆ? ಸೈಕಲ್ಡ್ ಬ್ಯಾಕ್ ಆಗುತ್ತೆ. ಎಲ್ಲಿಗೆ ಸೈಕಲ್ಡ್ ಬ್ಯಾಕ್ ಆಗುತ್ತೆ? Again these electrons cycled back to ಎಲ್ಲಿಗೆ ಸೈಕಲ್ಡ್ ಬ್ಯಾಕ್ ಆಗುತ್ತೆ? PS1ಗೆ ಬರುತ್ತೆ. This process of electrons cycled back to same photosystem PS1 to again PS1, this process is called as cyclic movement, cyclic transportation. ಈಗ ಫೋಟೋಫಾಸ್ಫೋರೈಲೇಷನ್ ಅಂದರೆ ಏನು? ಈಗ ಒಳಗಡೆ ಏನಾಗುತ್ತೆ? 2H ಪ್ಲಸ್ನ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ಪ್ರೋಸೆಸ್ ಕಂಟಿನ್ಯೂಸ್ಲಿ ನಡೀತಾ ಇರುತ್ತೆ. ಸನ್ಲೈಟ್ ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇರುತ್ತೆ above 680 nanometer. It takes place continuously. Same process ನಡೆದು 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 ಏನಾಗುತ್ತೆ? 2H ಪ್ಲಸ್ಗಳ ಪ್ರಮಾಣ, ಅಂದರೆ ಪ್ರೋಟಾನ್ಸ್ಗಳ ಪ್ರಮಾಣ ಏನಾಗುತ್ತೆ? ಲುಮೆನ್ ಒಳಗಡೆ ಜಾಸ್ತಿ ಆಗುತ್ತೆ. ಸ್ಟ್ರೋಮಾದಲ್ಲಿ 2H ಪ್ಲಸ್ಗಳ ಪ್ರಮಾಣ ಕಡಿಮೆ ಆಗುತ್ತೆ. ಅಂದರೆ ನಾವೇನಂತ ಕರಿತೀವಿ? Proton gradient. Proton gradient ಹೊರಗಡೆ ಏನಾಗುತ್ತೆ? ಕಡಿಮೆ ಆಗುತ್ತೆ. Reduces. Proton gradient reduces in stroma. Proton gradient Proton gradient increases inside lumen, increases inside lumen. ಈಗ ಲುಮೆನ್ ಒಳಗಡೆ pH ಏನಾಗುತ್ತೆ? pH ಕಡಿಮೆ ಆಗುತ್ತೆ. pH ಕಡಿಮೆ ಆದರೆ ಏನಂತ ಕರಿತೀವಿ? ಆಸಿಡಿಕ್ ಅಂತ ಕರಿತೀವಿ. ಈಗ ಏನು ಮಾಡಬೇಕು? H+ ಪ್ರಮಾಣ ಲುಮೆನಲ್ಲಿ ಜಾಸ್ತಿ ಆಯಿತು, ಸ್ಟ್ರೋಮಾದಲ್ಲಿ ಕಡಿಮೆ ಆಯಿತು. ಈಗ ಎರಡು ಈಕ್ವಿಲಿಬ್ರಿಯಂ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಈ ಪ್ರೋಟಾನ್ಸ್ ಏನಾಗುತ್ತೆ? ಹೊರಗಡೆ ಹೋಗಬೇಕು. ಎಲ್ಲಿಗೆ? ಸ್ಟ್ರೋಮಾಗೆ ಬರಬೇಕು. ಸ್ಟ್ರೋಮಾಗೆ ಬರಬೇಕಂದ್ರೆ ಈ ಪ್ರೋಟಾನ್ಸ್ಗಳೆಲ್ಲ ಯಾವುದ್ರ ಮುಖಾಂತರ ಹೊರಗಡೆ ಬರುತ್ತೆ? They come across the CF0 and CF1, integral and extrinsic ಪ್ರೋಟೀನ್ಸ್ಗಳ ಮುಖಾಂತರ ಹೊರಗಡೆ ಬರಬೇಕು. ಇದನ್ನು ATP synthase complex ಅಂತಲೂ ಕರಿತೀವಿ, ಎನ್ಸೈಮ್ ಕಾಂಪ್ಲೆಕ್ಸ್. ಇವುಗಳ ಮುಖಾಂತರ ಹೊರಗಡೆ ಬರಬೇಕಾದ್ರೆ ನಾಲ್ಕು ಪ್ರೋಟಾನ್ಸ್ಗಳು ಹೊರಗಡೆ ಬಂದರೆ ಅವಾಗ ಏನು ಪ್ರೊಡಕ್ಷನ್ ಆಗುತ್ತೆ? ಒಂದು ADP ಜೊತೆಗೆ ಒಂದು ಇನ್ಆರ್ಗ್ಯಾನಿಕ್ ಫಾಸ್ಫೇಟ್ ಬಂದು ಬೈಂಡ್ ಆಗಿ ATP synthesis ಆಗುತ್ತೆ. This process ನಾವು ಸ್ಟಾರ್ಟಿಂಗಲ್ಲಿನೇ ಹೇಳಿದ್ವಿ, ADP ಜೊತೆ ಇನ್ಆರ್ಗ್ಯಾನಿಕ್ ಫಾಸ್ಫೇಟ್ ಬೈಂಡ್ ಆದರೆ ಈ ಪ್ರೋಸೆಸ್ನ photo phosphorylation. This process is called as phosphorylation. Phosphorylation. But ಈ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ? In the presence of sunlight. This is sunlight. Sunlight ಇದ್ದಾಗ ಈ ಪ್ರಕ್ರಿಯೆ ನಡೆಯುತ್ತೆ. ಹಾಗಾಗಿ ಫೋಟೋಫಾಸ್ಫೊರೈಲೇಷನ್. ಇದೇ ATP ಎಲ್ಲಿಗೆ ಇನ್ವಾಲ್ವ್ ಆಗುತ್ತೆ? ಈ ಸ್ಟ್ರೋಮಾದಲ್ಲಿ ಒಂದು ಸೈಕಲ್ ನಡೆಯುತ್ತೆ. The name of the cycle is called as Calvin cycle. Calvin cycle ಏನಿದು? Dark reaction. ಇದರ ಒಳಗಡೆ ಏನಾಗುತ್ತೆ? ATP involve ಆಗುತ್ತೆ. This is the process of cyclic photophosphorylation. ATP synthesis ಆಯಿತು, ಹಾಗಾಗಿ ಫಾಸ್ಫೊರೈಲೇಷನ್ ಯಾವಾಗಾಯಿತು? In the presence of sunlight. ಹಾಗಾಗಿ ಇದನ್ನು ನಾವು ಫೋಟೋಫಾಸ್ಫೊರೈಲೇಷನ್. ಹಾಗಿದ್ರೆ ಇದರಲ್ಲಿ NADPH2 synthesis ಆಗಲ್ವಾ? ಇದರಲ್ಲಿ NADPH2 synthesis ಆಗಲ್ಲ. No NADPH2 synthesis ಆಗಲ್ಲ. ಆಕ್ಸಿಜನ್ ಬಿಡುಗಡೆ ಆಗಲ್ವಾ? No oxygen released, no O2 released. Oxygen ಕೂಡ ರಿಲೀಸ್ ಆಗಲ್ಲ. OEC complex ಇರಲ್ವಾ? OEC complex PS2 ಜೊತೆಗೆ ಮಾತ್ರ ಇರುತ್ತೆ. ಆಕ್ಸಿಜನ್ ಇವಾಲ್ವಿಂಗ್ ಕಾಂಪ್ಲೆಕ್ಸ್ ಇದರಲ್ಲಿ ಇರಲ್ಲ. ಇದ್ರ ಜೊತೆಗೆ OEC complex ಇರಲ್ಲ. No OEC complex, no OEC, oxygen evolving complex involve ಆಗಲ್ಲ. ಹಾಗಿದ್ರೆ ಫೋಟೋಲೈಸಿಸ್ಸು ಆಗಲ್ವಾ? ಫೋಟೋಲೈಸಿಸ್ಸು ಆಗಲ್ಲ. ವಾಟರ್ ಬ್ರೇಕ್ ಡೌನ್ ಆಗಲ್ಲ, ವಾಟರ್ ಸ್ಪ್ಲಿಟ್ಟಿಂಗ್ ಆಗಲ್ಲ. ನೋ ಫೋಟೋಲೈಸಿಸ್, ಫೋಟೋಲೈಸಿಸ್ ಕೂಡ ಆಗಲ್ಲ.
So ಇದರಲ್ಲಿ ಓನ್ಲಿ ಏನು ಸಿಂಥಸಿಸ್ ಆಗುತ್ತೆ? ATP. ಇದರಲ್ಲಿ PS2 involve ಆಗಲ್ವಾ? No PS2 involved, no PS2 involved. PS2 ಕೂಡ ಇನ್ವಾಲ್ವ್ ಆಗಲ್ಲ. ಯಾಕಂದರೆ ಬಿಯಾಂಡ್ ಸನ್ಲೈಟ್ 680 ನ್ಯಾನೋಮೀಟರ್ ಮೇಲಿದ್ದರೆ PS2 ಕೂಡ ಇನ್ವಾಲ್ವ್ ಆಗಲ್ಲ. All these are important differences between ಯಾವುಗಳ ನಡುವೆ? ಸೈಕ್ಲಿಕ್ ಮತ್ತು ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರೈಲೇಷನಲ್ಲಿ ನೀವು ಎರಡು ಡಿಫ್ರೆನ್ಸಸ್ಸನ್ನು ನೋಡಿದ್ರೆ ಈ ಡಿಫ್ರೆನ್ಸಸ್ ನಿಮಗೆ ಈಸಿಲಿ ಅರ್ಥ ಆಗುತ್ತೆ. So this is all regarding about cyclic photophosphorylation. So ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಯಾರಿಗೆ ನೀಡಿದನೋ ಅವರಿಗೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.